ನಾನು ನಿಮಗೆ ಇವತ್ತೊಂದು ಕಾನ್ಸೆಪ್ಟ್ ಹೇಳ್ಬೇಕಂತ ಬಂದಿದ್ದೀನಿ. It's quite different. ಇಷ್ಟು ದಿನ ನೀವು ಕಲರ್ ಹಾಕ್ತಾ ಇದ್ರಿ, ಆರಿಕ್ಯುಲರ್ ಹಾಕ್ತಾ ಇದ್ರಿ, ಮತ್ತೆ Accupressure ಮಾಡ್ತಾ ಇದ್ರಿ. ಇದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಟಾಪಿಕ್ ಇವತ್ತು. ಏನಪ್ಪ ಮಾಡ್ತೀನಿ ಅಂತಂದ್ರೆ, ಯಾರಿಗೆಲ್ಲ ಡಿಪ್ರೆಷನ್ ಇದೆ, ಆನ್ಸೈಟಿ ಇದೆ, ಫಿಯರ್ ಇದೆ, ನಿಮಗೆ ರೆಸ್ಟ್ಲೆಸ್ನೆಸ್ ಅಂತ ಅನಿಸ್ತಾ ಇದ್ರೆ, ಇಂಥ ಕಾಯಿಲೆಗಳಿಗೆ ನೀವು ಹೋಗ್ಬಾರ್ದಂತಂದ್ರೆ, ಮತ್ತೆ ಈ ಕಾಯಿಲೆಗಳಲ್ಲಿ ಇರೋರನ್ನ ಆಚೆ ತರಬೇಕಂತಂದ್ರೆ ನೀವು ಮಾಡ್ಬೇಕಾಗಿರೋದೊಂದೇ, ನೀವು ನಿಮ್ಮ ಮನಸ್ಸು, ನಿಮ್ಮ ಭಾವನೆ ಮತ್ತು ನಿಮ್ಮ ಭೌತಿಕ ಶಕ್ತಿ, ನಿಮ್ಮ ಇಂಟೆಲಿಜೆನ್ಸು ಅದನ್ನೆಲ್ಲ ಜೀರೋ ಮಾಡ್ಬೇಕಾಗತ್ತೆ, ಶೂನ್ಯದತ್ತ ತರಬೇಕಾಗತ್ತೆ. ನೀವು ಆಲ್ರೆಡಿ Meditation ಮಾಡ್ತಾ ಇದ್ದೀನಿ, ಧ್ಯಾನ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ, YOGA ಮಾಡ್ತಾ ಇದ್ದೀನಿ ಅಂತಂದ್ರೆ it's okay. ಇದ್ರ ಜೊತೆಗೆ ನಾವು ಒಂದು ಡಿಫ್ರೆಂಟ್ ಆಗಿರೋ ಪ್ರೋಟೋಕಾಲ್ನ ಹೇಳ್ತಾ ಹೋಗ್ತೀನಿ, ಅದನ್ನ ಅಪ್ಲೈ ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಹತ್ರ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಈ ಬ್ಲ್ಯಾಕ್ ಕಲರ್ನ ತಗೊಳ್ಳಿ. ಬ್ಲ್ಯಾಕ್ ಕಲರ್ ತಗೊಂಡು ನಿಮ್ಮ ತಂಬು, ಅಂದ್ರೆ ನಿಮ್ಮ ರೈಟ್ ಹ್ಯಾಂಡ್ ಅಥವಾ ಲೆಫ್ಟ್ ಹ್ಯಾಂಡ್ ತಂಬು ತಗೊಳ್ಳಿ. ಆ ತಂಬು ಹಿಂದ್ಗಡೆ ಈ ತರ ಜೀರೋ ಅಂತ ಬರೀರಿ, ಜೀರೋ. ಮತ್ತು ನಿಮ್ಮ ಲೆಫ್ಟ್ ಹ್ಯಾಂಡ್ ಮಿಡಲ್ ಫಿಂಗರ್, ಇದು ಬ್ರೈನ್ ನ ಇಂಡಿಕೇಟ್ ಮಾಡುತ್ತೆ, ಮೈಂಡ್ ನ ಇಂಡಿಕೇಟ್ ಮಾಡುತ್ತೆ. ಈ ಆಂಗ್ರಿನಲ್ಲಿ ಜೀರೋ ಅಂತ ಬರೀರಿ. ಜೀರೋ ಅಂತ ಬ್ಲ್ಯಾಕ್ ಕಲರ್ ಅಲ್ಲಿ ಬರೆಯಿರಿ. ಇದು ಬರೆದಾಗ within one or two week ನಿಮ್ಮ ಅಟಿಟ್ಯೂಡ್ ಟುವರ್ಡ್ಸ್ ಲೈಫ್ ಚೇಂಜ್ ಆಗ್ತಾ ಬರುತ್ತೆ. ಇವತ್ತು ನೀವೇನೆಲ್ಲ ಕೆಲಸ ಮಾಡ್ಲೇಬೇಕಂತ ಸ್ಟ್ರೆಸ್ ಅಲ್ಲಿ ಪ್ರೆಷರ್ ಇಂದ ಮಾಡ್ತಾ ಇದ್ರಲ್ಲ ಕೆಲಸನ, ಮುಂದೆ ಅದು ಜೀರೋ ಹೋದಾಗ ನೀವು ಮಾಡೋ ಕೆಲಸ ಪ್ರತಿಫಲವನ್ನು ಅಪೇಕ್ಷಿಸದೆ ಕೆಲಸ ಮಾಡ್ತೀರಾ. ಯಾವಾಗ ರಿಸಲ್ಟ್ ಎಫೆಕ್ಟ್ ಮಾಡದೆ ಕೆಲಸ ಮಾಡ್ತೀರೋ, ಪ್ರತಿಫಲ ಯಾವುದೇ ರೀತಿ ಇರ್ಬೋದು, ಅದು ಲಾಭ ಆಗಿರ್ಬೋದು, ನಷ್ಟ ಆಗಿರ್ಬೋದು, ಅದು ಪಾಸಿಟಿವ್ ನಲ್ಲೇ ತಗೊಳ್ತೀರಾ ನೀವು. ಹಾಗಾಗಿ ಆಗ ನಿಮ್ಗೆ ಯಾವುದೇ ಆಂಗ್ಸೈಟಿ ಬರೋದಿಲ್ಲ, ಫಿಯರ್ ಬರೋದಿಲ್ಲ, ಡಿಪ್ರೆಷನ್ ಆಗೋದಿಲ್ಲ, ರೆಸ್ಟ್ಲೆಸ್ನೆಸ್ ನಿಮ್ಮ ಹತ್ತಿರವೂ ಸಹ ಬರೋದಿಲ್ಲ. ಇವತ್ತಿನ ಪ್ರೋಟೋಕಾಲ್ಗಳಲ್ಲಿ ನಾ ನಂಬರ್ ಮೇಲೆ ಏಕೆ ಹೇಳಿದಂತಂದ್ರೆ, ಇದೇ ಆಗಸ್ಟ್ ಇಪ್ಪತ್ತರಂದು ನಮ್ಮ ಬಸವ ಅಕ್ಯು ಅಕಾಡೆಮಿ ಕಡೆಯಿಂದ colornumerology ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ನೀವೇನೆಲ್ಲ ಈಗ colortherapy ಕಲ್ತಿದ್ರಲ್ಲ, ಇದಕ್ಕಿಂತ ಅಡ್ವಾನ್ಸ್ ವೆರ್ಷನ್ ಅದು. ನೀವು ನಂಬರ್ಗಳ ಮೇಲೆ ಮ್ಯಾಜಿಕ್ ನ ಕೊಂಡ್ಕೊಳ್ಬಹುದು. Number one two three four five up to nine ವರೆಗೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಅಲ್ಲಿ ಮ್ಯಾಜಿಕ್ ಗಳನ್ನ ಕ್ರಿಯೇಟ್ ಮಾಡ್ಕೊಂತ ಹೋಗ್ಬೋದು. ಅದನ್ನ ನಿಮ್ಮ ಮೊಬೈಲ್ ಸ್ಕ್ರೀನ್ ಅಲ್ಲಿ ಹಾಕೋಬಹುದು, ನಿಮ್ಮ ಕೈಯಲ್ಲಿ ಬರ್ಕೋಬಹುದು, ಹಾಗೂ ನಿಮ್ಮ ಗೋಡೆಯಲ್ಲಿ ಹಚ್ಕೋಬಹುದು. ಇದರಿಂದ ತುಂಬಾ ಉಪಯೋಗಗಳಿವೆ. ಇದನ್ನ ನಮ್ಮ ಬಸವರಾಜ್ ಗುರುಗಳು ಹೇಳೋಕ್ ಬರ್ತಾ ಇದ್ದಾರೆ. ಆದಷ್ಟು ಈ ಕೋರ್ಸ್ಗಳಿಗೆ ಜಾಯಿನ್ ಆಗಿ ಅದ್ಭುತವಾದ ಜ್ಞಾನವನ್ನು ಪಡಿತಾ ಬನ್ನಿ. ಓಕೆ, thank you, ಧನ್ಯವಾದ.